ಇವು ಖಾಲಿ ಒಂದು ವರ್ಷ ಆಯ್ತು ಗೈಸ್, ಜನವರಿ ಹದಿನೈದನೇ ತಾರೀಕು. ವ್ಲಾಗ್ ಹಿಂಗೆ ಎಡಿಟ್ ಆಗಿಬಿಟ್ಟಿದ್ದೀನಿ ಅಂದರೆ ನಿಜ. ಊರಲ್ಲಿ ಕರೆಂಟ್ ಇಲ್ಲ, ಇದನ್ನ ನಾವು ಸೋಂಬೇರಿ ಮಾಡಿಲ್ಲ ಅಷ್ಟೇ. ಇರ್ತೆ ನಮ್ಮದ್ರಲ್ಲಿ ನೀರು ಕುಡ್ದು ಹೋಗೈತೆ. ಇಂದ ಬಂದು ಹಿಂಗೆ ತಿಂದೋಗ್ಬಿಟ್ರೆ. ಹಾಂ, ಕ್ಯಾಮ್ರಾ ಆ್ಯಕ್ಷನ್. ಜಾಲಿ ಒಳಗಡೆ ಎಲ್ಲೈತೋ ಗೊತ್ತಿಲ್ಲ. ಹಾಯ್ ಹಲೋ ನಮಸ್ಕಾರ ಗಾಯ್ಸ್ ಗಾಯ್ಸ್ ಗಾಯ್ಸ್. ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು ನೋಡ್ರಿ, ನಮ್ಮ ಊರಿಂದ, ನಮ್ಮ ಹೊಲದಿಂದ ಗಾಯ್ಸ್. ಇವು ಖಾಲಿ ಒಂದು ವರ್ಷ ಆಯ್ತು ಗಾಯ್ಸ್, ಜನವರಿ ಹದಿನೈದನೇ ತಾರೀಕು. ಏನಂದರೆ ಆಮೇಲೆ ಇಲ್ಲಿ ಬಂದ್ಬಿಟ್ಟು ಎಲ್ಲ ನೋಡ್ಕೊಂಡು ನೋಡ್ರಿ ಹೆಂಗವ ನಮ್ಮ ಗಿಡ, ಒಂದು ವರ್ಷದ ಗಿಡ ಗಾಯ್ಸ್. ತಡ್ರಿ ನಿಮ್ಗೆ ಒಂದು ಗಿಡ ತೋರಿಸ್ತೀನಿ. ನೀವು ನಿನ್ನ ನೀರೇ ಆನ್ ಮಾಡಿಲ್ಲ. ಹಂಗಿದೆ ರೀ, ಎಷ್ಟೊತ್ತಿಗೆ ಎಣ್ಣೆ ಬಿಟ್ಬಿಡುವೆ. ಹಿಂಗಿದ್ವು ಹಿಂಗಾಗವೆ. ಎಷ್ಟು ದುಡ್ಡು ಸುರಿದಿದೆ ನಮಗೆ ಮಾತ್ರ ಗೊತ್ತು ಸಾವಿದಕ್ಕೆ. ಮತ್ತೆ ಅಯ್ಯಯ್ಯೋ ಬಿದ್ದೆ. ಅದೇ ವ್ಲಾಗ್ ಮಾಡಿಲ್ಲ ಎರಡು ದಿವಸದಿಂದ, ಬೋರು ಆಗ್ಬಿಟ್ಟಿತ್ತು. ವ್ಲಾಗ್ ಹಿಂಗೆ ಎಡಿಟ್ ಆಗಿಬಿಟ್ಟಿದ್ದೀನಿ ಅಂದರೆ ನಿಜ. ಮತ್ತು ಆಮೇಲೆ ಕರೆಕ್ಟು ಇವ್ಯಾವ್ಯಾವ ವೀಡಿಯೋಸ್ ಬೇರೆ ಬರ್ತಾವಲ್ಲ, ಅವು ಒಳ್ಳೊಳ್ಳೆ ವ್ಯೂಸ್ ಹೋಗ್ತಾವೆ ಗೈಸ್. ಯಾವುದೋ ಒಂದು ಒನ್ ಕೆ ವ್ಯೂಸ್ ಹೋಗೈತಿ ಇನ್ಸ್ಟಾಗ್ರಾಮಲ್ಲಿ. ಮತ್ತು ಮತ್ತೆ ಮತ್ತೆ ಏನು ಏನೋ ಹೇಳೋ ವಿಷಯ ಏನವೆ ಹ್ಞೂ ನೋಡೋಣ ತಡ್ರಿ, ಏನೋ ಹೇಳ್ತೀನಿ. ಹಾಂ ನೋಡ್ರಿ, ಹಿಂಗಿದ್ದಿದ್ರೆ ಇದೊಂದು ಗಿಡ ಇಡೀ ಫುಲ್ಲು ಫ್ಲ್ಯಾಟಲ್ಲೇ ಇದೊಂದೇ ಗಿಡ ಸಖತ್ ಬಂದಿರೋದಂದರೆ ನಂಗೆ ಇದೊಂದೇ ಇಷ್ಟ ಆಗಿದೆ ನೋಡ್ರಿ. ಇಷ್ಟೊಂದು ಅವೆ, ಇಷ್ಟೊಂದರಲ್ಲಿ ಇದೊಂದೇ ಗಿಡ ಮಸ್ತಾಗಿ ಬಂದಿದೆ. ಓಕೆ, ಈ ಆ ಮೊಬೈಲ್ದೇ ಪ್ರಾಬ್ಲಮ್ ಆಗಿರೋದು ಇವಾಗ. ಹೆಂಗೆ ಅಂದರೆ ಮೊಬೈಲು ಲ್ಯಾಗ್ ಹೊಡಿತೈತೆ ಜಾಸ್ತಿ, ಮತ್ತು ಆಮೇಲೆ ನಾನು ಬೇರೆ ಫ್ರೀ ಫೈರ್ ಜಾಸ್ತಿ ಆಡ್ತೀನ, ಅದಕ್ಕೂ ಅದಕ್ಕೂ ಲ್ಯಾಗ್ ಹೊಡಿತೈತೆ. ಇನ್ನೂ ಸ್ನಾನ ಮಾಡಿಲ್ಲ ಗೈಸ್, ಹೋಗಿ ಸ್ನಾನ ಮಾಡ್ಬೇಕು ಇವತ್ತು. ಸೋಮವಾರ ಅಲ್ಲ, ಆರು ಗಂಟೆವರೆಗೂ ಉಪವಾಸ ಬೇರೆ. ಮತ್ತು ಇನ್ನೆಂತ ಸಹ ಇಲ್ಲ. ಅದೇ ವೀಡಿಯೋ ಬಿಡೋಕ್ಕೆ ಇಲ್ಲಿ ಪ್ರಾಬ್ಲಮ್, ಮೇಯ್ನಾಗಿ ಪ್ರಾಬ್ಲಮ್ ಆಗ್ತಾ ಇರೋದು ವೀಡಿಯೋ ಬಿಡೋಕ್ಕೆ. ನೋಡೋಣ, ಫೋನಿಂದ ಏನಾದರೂ ಒಂದು ಸ್ಕೆಚ್ ಹಾಕ್ತೀನಿ, ಯಾಕಂದ್ರೆ ಇಲ್ಲ ಅಂದರೆ ಆಗಲ್ಲ ಗೈಸ್. ಫೋನ್ ಅಪ್ಡೇಟ್ ಮಾಡಲೇಬೇಕು ನನಗೆ, ಕೈಲಿ ಆಯ್ತಾ ಇಲ್ಲ. ನೋಡ್ರಿ ನೀರು ಬರಲಿ. ಹಾಂ ಫೈನಲಿ ನೀರು ಬಂದು ನೀರು ಬಂದು ನೀರು ಬಂದು ಬಂದು ನೋಡ್ರಿ. ಇನ್ನು ಇದನ್ನೆಲ್ಲ ಚೆಕ್ ಮಾಡ್ಕೊಂಬಿಟ್ಟು ನೋಡೋಣ. ಊರಲ್ಲಿ ಕರೆಂಟ್ ಇಲ್ಲ, ಇದನ್ನ ಹಿಡ್ಕೊಂಡು ಓಡಾಡ್ತಾಯಿದ್ದೀನಿ. ನರೇಶ ಟ್ಯಾಂಕ್ ಯಾಕಂದರೆ ಇದು ನರೇಶನ್ ಗೈಸ್, ಇದು ಪಾಪ ಇಕ್ಕೊಂಡು ಓಡಾಡ್ತಿದ್ದೆ. ಯಾಕೆ ಗೊತ್ತಾ ಡ್ರಿಪ್ಪಿಂಗ್ ಬಳಿ ಚೆಕ್ ಮಾಡೋದು ನೋಡ್ರಿ, ನಂದು ಕಡ್ಕೊಂಬಿಟ್ಟೈತೆ ಇಷ್ಟು ದೊಡ್ಡ ಗಿಡಕ್ಕೆ. ಆ ಕಡೆ ಅದು ಒಂದ್ರಾಗೆ ನೀರು ಹೋದರೆ ಹೆಂಗೆ ಆಯ್ಸಾಗ್ತದೆ. ಅದಕ್ಕೆ ಇದನ್ನು ಈಗ ಹಿಂಗೆ ಹಿಡ್ಕೊಂಬಿಡು, ಹಿಂಗೆ ಹೊಡೆದ್ಬಿಟ್ರೆ ಬಂತು ನೀರು. ಇದಕ್ಕೆ ಚೆಕ್ ಮಾಡೋದು ಐವತ್ತು ಸಲ ಚೆಕ್ ಮಾಡ್ಬೇಕು ಗೈಸ್, ಇದೊಂದು ಬೇಜಾರಿದೆ. ಮತ್ತು ಇದು ದೊಡ್ಡ ಗಿಡನ ನೋಡ್ರಿ, ದೊಡ್ಡ ಗಿಡ ನೋಡ್ರಿ, ಇದ್ರಾಗ ಕಾಣ್ತಾನೆ ಇಲ್ಲ. ಹಿಂಗೆ ಹೋಗ್ಬಿಟ್ಟು ಚೆಕ್ ಮಾಡಬೇಕು ಗೈಸ್. ಫೈನಲಿ ಎಲ್ಲ ಮುಗಿಸ್ದೆ. ಮುಗಿಸ್ಬಿಟ್ಟು ನಮ್ಮ ತಾತಂಗೆ ಊಟ ಕೊಡಬೇಕು. ಊಟ ಕೊಟ್ಬಿಟ್ಟು ದನ ಹೊರಗೆ ಕಳಿಸ್ಬೇಕು. ಅದಕ್ಕೆ ಹೋಗ್ತಾ ಇದ್ದೀನಿ. ಮತ್ತೆ ರಿಟರ್ನು ಇನ್ನೊಂದು ಕಂಟ್ರೋಲಿ ಬಿಡ್ಬೇಕು, ಮತ್ತೆ ಬರ್ಬೇಕು ಗೈಸ್. ಹೋಗ್ಬಿಟ್ಟು ಏನು ಗೊತ್ತಾ, ನಾನು ಆವಾಗಲೇ ಹೇಳಿದ್ನಲ್ಲ, ಆ ಥರ ಕಟ್ಕೊಬಾರ್ದಂದ್ರೆ ಏನು ಮಾಡಬೇಕು ಗೊತ್ತಾ? ತಡ್ರಿ ತೋರಿಸ್ತೀನಿ. ಹಾಂ ನೋಡಿರಿ, ಇಲ್ಲೈತಲ್ಲ, ಈ ಥರ ಮಾಡಬೇಕು, ಈ ಥರ ಸ್ಟ್ಯಾಂಡ್ ಮಾಡಬೇಕು. ಬಟ್ ಆದರೆ ನಾವು ಸೋಂಬೇರಿ ಮಾಡಿಲ್ಲ ಅಷ್ಟೇ. ನೋಡಿ ನಾವು ಅಣ್ಣ ಎಲ್ಲ ಅದಕ್ಕೂ ಮಾಡೋನೆ. ಹ್ಞೂ ನೋಡ್ರಿ, ಇಲ್ಲ ಐತೆ ಹಾಗೆ ನಾವು ಮಾಡಬೇಕು, ಅದಕ್ಕೆ ಮಾಡಿಲ್ಲ, ಮಾಡ್ಬೇಕು ಗೈಸ್. ನೋಡ್ರಿ ನಮ್ಮ ಅಣ್ಣವ್ರು ಇದನ್ನು ಬೇರೆ ಹಾಕೋರೆ ತೆಂಗಿನ ಗಿಡ. ನಾವು ಅಡಿಕೆ ಗಿಡ ಹಾಕೋಣ ಹಾಕೋಣ ಅಂದು ಅಡಿಕೆ ಗಿಡ ತೋರಿಸ್ತಿದ್ರಿ. ಆಮೇಲೆ ಇನ್ನೊಂದ್ಸತಿ ಬಂದಾಗ ಹೆಂಗಾಗವೆ ಅಂದು. ಫೈನಲಿ ಇನ್ನೊಂದು ಸಲ ಹೊಲಕ್ಕೆ ಹೋಗಿ ಕಂಟ್ರೋಲ್ ತಿರುವಿ ಬಂದು ದನ ಬಿಟ್ಕೊಂಡಿದ್ದೀವಿ ನೋಡ್ರಿ. ಇನ್ನೊಂದು ಹಸು ಎತ್ತೋಯ್ತಾರಲ್ಲ, ಹಾಂ ಅಲ್ಲೈತೆ ಐತೆ ನೋಡ್ರಿ, ನಮ್ಮ ನಮಸ್ಕಾರ ಅಲ್ಲೈತೆ.
ಸಂಕ್ರಾಂತಿಗಷ್ಟೇ ಸ್ನಾನ ಮಾಡ್ಕೊಂಡು ಮನ್ಸಾರೆ ನಗುವವರು, ಸಗಣಿ ಅಣೆಗೂ ಮನ್ಸಲ್ಲಿ ಚೂರು ಗಲೀಜು ಇರದವರು. ಕೋಪ ಬಂದಾಗೆಲ್ಲ ದನ ಕಾಯ್ರಿ ಅನ್ನಂಗಿಲ್ಲ, ಕಾಮಧೇನು ಮಕ್ಕಳು ನಾವು ಯಾರಿಗೇನ್ ಕಮ್ಮಿ ಇಲ್ಲ.
ಬಂದು ಕರೆಂಟ್ ಹೋಯ್ತಾ, ಅದಕ್ಕೆ ಮೋಟ್ರ್ ಆನ್ ಮಾಡೋಕೆ ಬಂದಿದ್ದೀನಿ. ಸಾವು ಕರೆಂಟೇ ಬರೋಂಗಿಲ್ಲ. ಏನು ಗೊತ್ತಾ, ನಿನ್ನೆ ಚಿರತೆ ಚಿರತೆ ಇತ್ತು ಗಾಯ್ಸ್. ಇಲ್ಲಿ ದನಗಳು ಬಿಟ್ಟು ಹಾಕಿ ಭಯ ಕೇಳ್ರಿ. ಇಲ್ಲಿಂದ ಹಿಂಗೆ ಹೋಯ್ತಂತ ಹಿಂಗೆ ಅಲ್ಲೊಂದು ಮನೆ ಕಾಣ್ತಾ ಇರುವ ನಿಮಗೆ. ಹಾಂ ನೋಡ್ರಿ, ಎಲ್ಲಿ ಗೊತ್ತಾ, ಕರೆಕ್ಟಾಗಿ ಬೆಳ್ಳು ತೋರಿಸ್ತೀನಿ ನೋಡ್ರಿ. ಅದೇ ನಮ್ಮ ಬೆಳ್ಳಲ್ಲಿ ಹಾಂ ಇದು ಮನೆ. ಆ ಮನೆ ಮುಂದೆ ಆಸೆ ಬೋರಿ ಮನೆ ಅದು. ಆ ಮನೆ ಮುಂದೆ ಆಸೆ ಹೋಯ್ತಂತೆ. ನಾವು ಅಣ್ಣ ನೋಡೋಣ ನೆನ್ನೆ.
ಇದೇ ನಮ್ಮ ತೋಟ ಯಾವಾಗ ಬರ್ತೈತ ಗೊತ್ತಿಲ್ಲ, ಅದಕ್ಕೆ ಕಾಯ್ಕೊಂಡು ಕೂತಿದ್ದೀನಿ. ದನಗಳು ಕಾಯ್ಬೇಕಲ್ವ, ಕರೆಂಟೇ ಬರ್ತಾಯಿಲ್ಲ. ಚಿರತೆ ನಮ್ಮದ್ರಲ್ಲಿ ನೀರು ಕುಡ್ದು ಹೋಗೈತೆ. ಏ ಇಲ್ಲಿವರೆಗೂ ನೀರಿತ್ತು, ಅಲ್ಲಿವರೆಗೂ ಖಾಲಿ ಮಾಡೈತೆ ಚಿರತೆ. ಸುಮ್ಮನೆ ಗೈಸ್ ಹೇಳಿ ಮತ್ತೆ ಹಂಗೆ ಅಂದ್ಕೊಂಬಿಟ್ಟಿದ್ದೀರ. ಆಮೇಲೆ ಚಿರತೆ ನೀರು ಕುಡ್ಕೊಂಡು ಹೋಗೈತೆ. ಇದೇ ಟೈಟಲ್ ಇವತ್ತು. ಗೈಸ್ ಇದನ್ನು ಹೊಡ್ಕೊಂಬಂದೆ, ಅದು ಬರ್ತೈತೆ ಅಂತ ಅದು ಬರಲೇ ಇಲ್ಲ ಗೈಸ್. ಇವಾಗ ಮತ್ತೆ ಅದೊಂದು ಹೊಡ್ಕೊಂಬರ ಇವತ್ತೇ ರೋಸ್ತಾವೆ ನೋಡ್ರಿ. ಇವಾಗ ಕರೆಸ್ತೀನಿ ಅದನ್ನು, ಹೆಂಗೆ ಕರೆಸ್ತೀನಿ ನೋಡ್ರಿ ಅದನ್ನು. ಸಾಲ ಐತೆ ದೊಡ್ಡದು ಇದು, ಇವಾಗ ಕೂಗಾಡ್ತೈತಿ. ಇವಾಗ ಇಲ್ಲೇ ಮೇಯಕ್ಕೆ ಬಿಟ್ಟಿದ್ದೀನಿ, ಇವಾಗ ಕಳ್ಸಲ್ಲ ಇದನ್ನು, ಕರ್ಕೊಂಡು ಹೋಗಲ್ಲ, ಅದೇ ಹುಡಿಕೊಂಬರ್ಬೇಕು ನಮ್ಮನ್ನು. ನೋಡ್ರಿ ಇವಾಗ ಇಲ್ಲೈತೆ, ಅದನ್ನು ಕರೆಸ್ತೀನಿ ನೋಡ್ರಿ ಹೆಂಗೆ ಕರೆಸ್ತೀನಿ. ಕರೀತಾ ಐತೆ, ಅಂಬಾ ಅಂತ ಐತೆ.
No comments, no comments.
ಇದು ಬರ್ತಾನೇ ಇಲ್ಲ, ಅಲ್ಲೇ ಐತೆ. ಒಂದು ಸಲ ಕರೆದೆ, ಅದೇ ಇದು ನೋಡ್ತು. ನಂಗೊಂದು ಭಯ ಹೆಂಗೆ ಗೊತ್ತಾ, ಇಲ್ಲಿ ಬಿಟ್ಟು ಹಾಕಿದಾನ. ಈಗ ಇಲ್ಲಿಂದನೇ ಹೋಗಿದ್ದು ನಿನ್ನೆ ಚಿರತೆ, ಅದಕ್ಕೆ ಭಯ. ಬಿಟ್ಟೋಗಿರ್ತೀನಿ ಇಲ್ಲಿ, ಹಿಂಗೆ ಗೇಟ್ ಹಾಕ್ಬಿಡ್ತೀನಿ ಇನ್ನು. ಅದು ಹೊಡ್ಕೊಂಬರಕ್ಕೆ ಹೋದಾಗ ಅದೆಲ್ಲನೇ ಇಲ್ಲಿ ಇದ್ದು ಹಿಂಗಿಂದ ಬಂದು ಹಿಂಗೆ ತಿಂದೋಗ್ಬಿಟ್ರೆ. ಇದು ನನ್ನ ಲವ್ಲಿ ಲವ್ಲಿ ಕರ ಅಂತ ಇದು. ಹೆಂಗೆ ಜಂಪ್ ಹೊಡಿಯೋದು ನೋಡ್ರಿ ಇವಾಗ. ಹಾಂ ಜಂಪ್. ಅಯ್ಯಯ್ಯೋ ಆವಾಗಲೇ ಸಖತ್ ಹೊಡಿತು ಮಾರ. ಹಾಂ ಈಗ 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 ಈ ಕಡೆ. ಹೈ ಅಮ್ಮ ಏನು ಈ ಕಡೆಗೆ ಬಾ. ಹಾಂ ಈಗ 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 ಹಾಂ ಇವಾಗ ಹಾಂ ರೆಡಿ ರೆಡಿ ಕ್ಯಾಮ್ರಾ ಆ್ಯಕ್ಷನ್. ಬಾ ಮಾರ. ಹಾಂ ಕ್ಯಾಮ್ರಾ ಆ್ಯಕ್ಷನ್. ಏಯ್ ನಿಮ್ಮ ಏನು ಜಂಪ್ ಹೊಡಿ. ಎಸ್ ಇದು ಯಾಕೋ ಜಂಪ್ ಹೊಡಿತಿಲ್ಲ. ಹಾಂ ಇವಾಗ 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 ಅಯ್ಯೋ ಆವಾಗ ಗೈಸ್ ನನ್ನನ್ನು ಇದು ಮಾಡ್ತೈತಿ ರೋ. ನೀನು ಜಂಪ್ ಹೊಡಿಬೇಕು ಇವಾಗ, ಏನಾನ ಮಾಡು. ಹಾಂ ಜಂಪ್ ಹೊಡಿ, ಹಾಂ ಜಂಪ್ ಹೊಡಿ. ಹ್ಞೂ ಹ್ಞೂ ಐಸ್ ಇದು ಸತ್ತ ಸಾವು. ಏಯ್ ನನ್ನ ಮರ್ಯಾದೆ ಎಲ್ಲ ಕಳೀತಾ ಇದೆ ಇದು. ಇಲ್ಲಿ ಇಲ್ಲಿ
ಬರೀ ಇಂಥದೆಯಾ.
ಇಲ್ಲಿ ಇಲ್ಲಿ ಬ ಇಲ್ಲಿಗೆ. ಹಾಂ ಇಲ್ಲ ರೈಟ್ ಐತೆ, ಜಂಪ್ ಹೊಡಿತೆ. ಹಾಂ ಹ್ಞೂ ಐಸ್ ಇದು ಆಗ್ತಿಲ್ಲ, ಇನ್ನೊಂದು ಸಲ ಕ್ಯಾಪ್ಚರ್ ಮಾಡ್ತೀನಿ ಹೋಗ್ಬೇಕಾರೆ. ಫೈನಲಿ ಮನೆಗೆ ಹೋಗಿ ಸ್ನಾನ ಮಾಡ್ಕೊಂಡು ಇವಾಗ ಹಂಗೆ ಹಸ್ಗಳು ಹೊಡ್ಕೊಂಬರಕ್ಕೆ ಹೋಯ್ತಾ ಇದ್ದೀನಿ. ಆವಾಗಲೇ ನಮ್ಮ ಅಜ್ಜಿ ಕೈಗೆ ಬಿಟ್ಟು ಬಂದಿದ್ದೆ, ಅದಕ್ಕೆ. ಇಲ್ಲಿ ಚಿರತೆ ಬೇರೆ ಐತೆ ಗೈಸ್ ಇಲ್ಲಿ. ಇದೆ ಇಲ್ಲೇ ಇಲ್ಲೇ ಇರೋದು ಚಿರತೆ ಚಿರತೆ ಚಿರತೆ. ಹೋಗಿ ದನಗಳು ಹೊಡ್ಕೊಂಬರ್ಬೇಕು ನೋಡ್ರಿ, ಬತ್ತಾವಲ್ಲಿ.
ಈ ಬೇಲಿ ಒಳಗಡೆ, ಜಾಲಿ ಒಳಗಡೆ ಎಲ್ಲೈತೋ ಗೊತ್ತಿಲ್ಲ. ನಮ್ಮ ಅಜ್ಜಿ ಹತ್ರ ಇಸ್ಕೊಂಡು ಹೋಗ್ತಾ ಇದ್ದೀನಿ. ಇವು ನಾನು ಬಂದರೆ ಜೋರಾಗಿ ಹೋಗ್ತವೆ, ಹೊಡಿತೀನಿ ಅಂತ. ಅಜ್ಜಿ ಹೋಗೋದೇ ಇಲ್ಲ. ನಮ್ಮ ಅಪ್ಪ ಯಾರನ್ನ ಇದ್ರೂ ಅಷ್ಟೇ ಜೋರಾಗಿ ಹೋಗ್ತವೆ, ಹೊಡ್ಕೊಂಡು ಹೋಗೋದು. ಗೋಧೂಳಿನ ಸಮಯ ಇದು. ಎಸ್ ಎಲ್ ಸಿ ಪಾಠದಲ್ಲಿ ಕೇಳಿದ್ದು.
खत्म, bye bye, tata, good bye, गया.